ನಮಸ್ತೆ ಸ್ನೇಹಿತರೆ, ಲಕ್ಷ್ಮೀದೇವಿ ಎಂದರೆ ಸಂಪತ್ತಿನ ಅಧಿದೇವತೆ. ಲಕ್ಷ್ಮಿಯ ಕೃಪಾ ಕಟಾಕ್ಷವಿದ್ದರೆ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ಸಂಪತ್ತು ಸಮೃದ್ಧಿಯನ್ನು ಕರುಣಿಸುವ ದೇವತೆ ಲಕ್ಷ್ಮೀದೇವಿ. ಮಹಾಲಕ್ಷ್ಮಿಯ ಆಶೀರ್ವಾದ ಇರುವ ಮನೆಯಲ್ಲಿ ಖುಷಿ ಸಮೃದ್ಧಿಗೇನೂ ಕೊರತೆ ಇರದು. ಈ ಮನೆಯವರು ಬಲು ಶಾಂತಿಯಿಂದ ವಾಸವಾಗಿರುತ್ತಾರೆ. ಅಂತೆಯೇ ತಾಯಿಯ ಕೃಪೆಯನ್ನು ಪಡೆಯಲು ಎಲ್ಲರೂ ಪೂಜೆ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಸರಿಯಾದ ದಾರಿಯಲ್ಲಿ ಜೀವನ ನಡೆಸಿದರೆ, ಮನೆಯವರೊಂದಿಗೆ ಪ್ರೀತಿ ವಿಶ್ವಾಸದಲ್ಲಿದ್ದರೆ, ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡರೆ ನಾನಾ ರೀತಿಯಲ್ಲಿ ದೇವಿಯ ಆಶೀರ್ವಾದ ಲಭಿಸುತ್ತದೆ. ಇದರ ಜೊತೆಗೆ ಲಕ್ಷ್ಮೀದೇವಿಯು ಮನೆಯ ಅನೇಕ ವಸ್ತುಗಳಲ್ಲಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಕೂಡ ಇದೆ. ಈ ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ದೇವಿಯು ಪ್ರಸನ್ನಳಾಗುತ್ತಾಳೆ. ಒಂದೊಮ್ಮೆ ಮನೆಯಲ್ಲಿರುವ ಈ ವಸ್ತುಗಳಿಗೆ ಅಗೌರವ ತೋರಿದರೆ ದೇವಿಯ ಕೋಪಕ್ಕೆ ತುತ್ತಾಗಬೇಕಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಅಂತೆಯೇ ತಾಯಿ ಲಕ್ಷ್ಮಿಯ ನೆಚ್ಚಿನ ಮತ್ತು ತಾಯಿ ವಾಸವಾಗಿರುತ್ತಾಳೆ ಎಂದು ಪರಿಗಣಿಸಲ್ಪಡುವ ವಸ್ತುಗಳನ್ನು ನಾವು ನೋಡೋಣ. ಶಂಖ. ಶಂಖದ ಧ್ವನಿಯನ್ನು ಕೇಳುವುದು, ದೇವರ ಕೋಣೆಯಲ್ಲಿ ಶಂಖವನ್ನು ಇಡುವುದು ಅತ್ಯಂತ ಮಂಗಳಕರ ಎಂಬ ನಂಬಿಕೆ ಹಿಂದೂ ಧರ್ಮದ್ದು. ಇದರ ಜೊತೆಗೆ ಪುರಾಣ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ತಾಯಿ ಲಕ್ಷ್ಮಿಯು ಶಂಖದಿಂದ ಅವತರಿಸಿದಳು ಎಂದು ನಂಬಲಾಗಿದೆ. ಹೀಗಾಗಿ ಶಂಖವನ್ನು ದೇವಿ ಲಕ್ಷ್ಮಿಯ ವಾಸಸ್ಥಾನ ಎಂದೇ ಪರಿಗಣಿಸಲಾಗುತ್ತದೆ. ಇದರ ಜೊತೆಗೆ ಭಗವಾನ್ ವಿಷ್ಣುವಿಗೂ ಶಂಖ ಬಲು ಪ್ರಿಯ. ವಿಷ್ಣುವಿನ ಕೈಯಲ್ಲಿ ಶಂಖವನ್ನು ನೋಡಬಹುದು. ಹೀಗಾಗಿ ಶಂಖ ಎಂದರೆ ಲಕ್ಷ್ಮಿಗೂ ಬಲು ಪ್ರಿಯ. ಶಂಖವನ್ನು ಮನೆಯಲ್ಲಿ ಇಡುವುದು, ಭಕ್ತಿಭಾವದಿಂದ ನೋಡಿಕೊಳ್ಳುವುದು ಮಂಗಳಕರ ಎಂಬ ನಂಬಿಕೆ ಇದೆ. ತೆಂಗಿನಕಾಯಿ. ಕಲ್ಪವೃಕ್ಷಕ್ಕೆ ನಮ್ಮಲ್ಲಿ ಮಹತ್ವದ ಸ್ಥಾನವಿದೆ. ಅಂತೆಯೇ ತೆಂಗಿನಕಾಯಿ ಅತ್ಯಂತ ಪವಿತ್ರ ಎಂಬ ನಂಬಿಕೆ ನಮ್ಮದು. ದೇವರ ಪೂಜೆಗೆ ತೆಂಗಿನಕಾಯಿ ಬೇಕೇ ಬೇಕು. ಇದನ್ನು ಶ್ರೀಫಲ ಎಂದು ಕರೆಯುತ್ತಾರೆ. ಶ್ರೀ ಎಂದರೆ ದೇವಿ ಲಕ್ಷ್ಮಿ ಎಂದರ್ಥ. ತಾಯಿ ಲಕ್ಷ್ಮಿಗೆ ತೆಂಗಿನಕಾಯಿ ಎಂದರೆ ಬಲು ಪ್ರಿಯ. ಅಂತೆಯೇ ಪೂಜೆ ಸೇರಿದಂತೆ ಯಾವುದೇ ಧಾರ್ಮಿಕ ಕಾರ್ಯಗಳ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನು ಅಗತ್ಯವಾಗಿ ಬಳಸಲಾಗುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ತೆಂಗಿನಕಾಯಿಯ ಬಳಕೆ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ವಾರದ ಪೂಜೆಯ ಸಮಯದಲ್ಲಿ ತೆಂಗಿನಕಾಯಿಯನ್ನು ಮನೆಯಲ್ಲಿ ಇಡಬಹುದು. ಹಸು. ಹಿಂದೂ ಧರ್ಮದಲ್ಲಿ ಹಸುವಿಗೂ ಪವಿತ್ರ ಸ್ಥಾನ. ಹಸುವನ್ನು ದೇವರೆಂದು ಪೂಜಿಸುವ ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ಹಸುವಿನೊಳಗೆ ತಾಯಿ ಲಕ್ಷ್ಮಿ ನೆಲೆಯಾಗಿದ್ದಾಳೆ ಎಂಬುದು ನಂಬಿಕೆ. ಸಗಣಿ ಗೋಮೂತ್ರಕ್ಕೂ ಪವಿತ್ರ ಸ್ಥಾನವಿದ್ದು ಧಾರ್ಮಿಕ ಕಾರ್ಯಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಗೋಧೂಳಿಯ ಸಂದರ್ಭದಲ್ಲಿ ಲಕ್ಷ್ಮಿ ಆರಾಧನೆ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಗೋಧೂಳಿ ಸಮಯ ಎಂದರೆ ಸಂಧ್ಯಾಕಾಲ, ಸಂಜೆ ಎಂದರ್ಥ. ಗೋವುಗಳು ಅಟ್ಟಿಗೆ ಮರಳುವಾಗ ಅವುಗಳ ಪಾದಗಳಿಂದ ಏಳುವ ಧೂಳಿಗೆ ಹೀಗೆ ಎನ್ನುತ್ತಾರೆ. ಅಂದರೆ ಮುಸ್ಸಂಜೆಯಲ್ಲಿ ಹಸುಗಳು ಮನೆಗೆ ಮರಳುವ ಸಮಯ ಅತ್ಯಂತ ಮಂಗಳಕರ ಎಂಬುದು ನಂಬಿಕೆ. ತಾಯಿ ಲಕ್ಷ್ಮಿಗೂ ಇಷ್ಟವಾದ ಸಮಯ ಇದಾಗಿದೆ. ತುಳಸಿ ಗಿಡ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಅತ್ಯಂತ ಪವಿತ್ರ ಸ್ಥಾನ. ತುಳಸಿ ಕಟ್ಟೆ ಇಲ್ಲದ, ತುಳಸಿ ಗಿಡವನ್ನು ಪೂಜಿಸದ ಹಿಂದೂ ಧರ್ಮೀಯರ ಮನೆ ಸಿಗುವುದು ಕಷ್ಟ. ಬೆಳಗ್ಗೆ ಎದ್ದು ತುಳಸಿಗೆ ನೀರೆರೆದು ಭಕ್ತಿಭಾವದಿಂದ ನಮಿಸಿದ ಬಳಿಕವೇ ಸಾಕಷ್ಟು ಮಂದಿಯ ದಿನಚರಿ ಆರಂಭವಾಗುವುದು. ವಿಷ್ಣುವಿಗೆ ಬಲುಪ್ರಿಯ ತುಳಸಿ. ತುಳಸಿ ಇಲ್ಲದೆ ವಿಷ್ಣು ದೇವರ ಪೂಜೆಯೇ ಆಗುವುದಿಲ್ಲ. ವಿಷ್ಣುವಿನೊಂದಿಗೆ ದೇವಿ ಲಕ್ಷ್ಮಿಗೂ ತುಳಸಿ ನೆಚ್ಚಿನ ಗಿಡ. ತುಳಸಿಯಲ್ಲಿ ತಾಯಿ ಲಕ್ಷ್ಮಿ ವಾಸವಾಗಿದ್ದಾಳೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ತುಳಸಿಯನ್ನು ಪೂಜಿಸಿದರೆ, ತುಳಸಿ ಗಿಡವನ್ನು ಕಾಳಜಿಯಿಂದ ನೋಡಿಕೊಂಡರೆ ದೇವಿ ಲಕ್ಷ್ಮಿಯು ಪ್ರಸನ್ನಳಾಗುತ್ತಾಳೆ, ಆಶೀರ್ವಾದದ ಮಳೆಗರೆಯುತ್ತಾಳೆ ಎಂಬ ನಂಬಿಕೆ ಆಸ್ತಿಕರದು. ಇದಲ್ಲದೆ ತುಳಸಿಯ ಮುಂದೆ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚುವುದು ಕೂಡ ಶ್ರೇಯಸ್ಕರ ಎಂಬ ನಂಬಿಕೆ ಹಿಂದೂ ಧರ್ಮದ್ದು. ಕಮಲ. ತಾವರೆ ಹೂವಿಗೂ ನಮ್ಮಲ್ಲಿ ಮಂಗಳಕರ ಸ್ಥಾನವಿದೆ. ಪೂಜೆಯ ಸಂದರ್ಭದಲ್ಲಿ ತಾವರೆ ಹೂವನ್ನು ಬಳಸಲಾಗುತ್ತದೆ. ತಾಯಿ ಲಕ್ಷ್ಮಿ ಕಮಲದ ಹೂವಿನ ಮೇಲೆ ಕುಳಿತಿರುತ್ತಾಳೆ. ಹೀಗಾಗಿ ಈ ಹೂವು ತಾಯಿ ಲಕ್ಷ್ಮಿಯ ನೆಚ್ಚಿನ ಹೂವು ಎಂದೇ ಪರಿಗಣಿಸಲಾಗಿದೆ. ಮನೆಯ ಬಾಗಿಲಿನಲ್ಲಿ ಕಮಲದ ಹೂವನ್ನು ಇಡುವುದು ಮಂಗಳಕರ ಎಂಬ ನಂಬಿಕೆ. ದೇವಿಯನ್ನು ಮನೆಗೆ ಸ್ವಾಗತಿಸುವ ಸಲುವಾಗಿ ತಾವರೆ ಹೂವನ್ನು ಮನೆಯ ಬಾಗಿಲಿನಲ್ಲಿ ಇಡಲಾಗುತ್ತದೆ. ಶುಕ್ರವಾರ ತಾಯಿ ಲಕ್ಷ್ಮಿಯ ಪಾದಗಳಿಗೆ ಕಮಲದ ಹೂವನ್ನು ಅರ್ಪಿಸಿದರೆ ಇಡೀ ಕುಟುಂಬದ ಮೇಲೆ ತಾಯಿಯ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ ಎಂಬುದು ನಂಬಿಕೆ. ಈ ಎಲ್ಲವನ್ನು ಬಲು ಪವಿತ್ರ ಭಾವದಿಂದ ನೋಡಿಕೊಳ್ಳಬೇಕು. ಒಂದೊಮ್ಮೆ ಇವುಗಳಿಗೆ ಅಗೌರವ ತೋರಿದರೆ ತಾಯಿ ಲಕ್ಷ್ಮಿಯ ಕೋಪಕ್ಕೂ ತುತ್ತಾಗಬೇಕಾಗಬಹುದು ಎಂಬ ನಂಬಿಕೆ ಇದೆ. ದೇವಿ ಲಕ್ಷ್ಮಿಯ ಕೃಪೆ ಇದ್ದರೆ ಆ ಮನೆಯಲ್ಲಿ, ಆ ಕುಟುಂಬದಲ್ಲಿ ಹಣ ಮತ್ತು ಧಾನ್ಯಗಳ ಕೊರತೆಯನ್ನು ಎಂದಿಗೂ ಎದುರಿಸುವುದಿಲ್ಲ ಎಂಬುದು ನಂಬಿಕೆ. ಅಂತಹ ಕುಟುಂಬ ಯಾವಾಗಲೂ ಅಭಿವೃದ್ಧಿ ಹೊಂದುತ್ತದೆ ಎಂಬ ಬಲವಾದ ನಂಬಿಕೆ ಆಸ್ತಿಕರದು. ಪ್ರತಿದಿನ ಪೂಜೆ ಮಾಡುವ ಸಮಯದಲ್ಲಿ ಲಕ್ಷ್ಮೀದೇವಿಯ ಈ ಮಂತ್ರವನ್ನು ಹನ್ನೊಂದು ಬಾರಿ ಭಕ್ತಿಯಿಂದ ಪಠಿಸಿದರೆ ನಿಮಗೆ ಧನ ಪ್ರಾಪ್ತಿಯಾಗುವುದು. ಓಂ ಧನಪ್ರದಾಯ ನಮೋ ನಮಃ. ಓಂ ಧನಪ್ರದಾಯಿ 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 ನಮೋ ನಮಃ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.